ಈಗ ತೋಟದ ಬೆಳೆ ಆಗ್ಲಿ, ಕೃಷಿ ಬೆಳೆ ಆಗ್ಲಿ, ತರಕಾರಿ ಆಗ್ಲಿ, ಹೂವು ಹಣ್ಣು ಯಾವುದೇ ಬೆಳೆ ಬೆಳಿಲಿ, ಮೈನ್ ನೀರಲ್ವಾ ಸರ್?
ಹ್ಮ್ ಹೌದು.
ಈಗ ನಾವು solar ಇಂದ ನೂರಕ್ಕೆ ನೂರು ಪರ್ಸೆಂಟ್ ನೀರ್ ತಕ್ಕೊಡ್ತೀವಿ.
ಹಾ,
ನೈನ್ ಹಂಡ್ರೆಡ್ ಫೀಟ್ ಇಂದ ಸೇಮ್ ಕರೆಂಟ್ ಅಲ್ಲಿ ಏನು ಫುಲ್ ವೋಲ್ಟೇಜ್ ಕರೆಂಟ್ ಅಲ್ಲಿ ಏನು ಪ್ರೆಷರ್ ಬರ್ತಿದೆ ನೀರು, ಅದೇ ಪ್ರೆಷರ್ ಬರ್ತಿದೆ.
solar ಬರುತ್ತೆ.
solar ನೂರಕ್ಕೆ ನೂರು ಪರ್ಸೆಂಟ್ ಬರುತ್ತೆ. ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಫೈವ್ ಇಯರ್ಸ್ ವಾರಂಟಿ ಬರುತ್ತೆ.
ಹ್ಮ್
ಒನ್ ಎಚ್ ಪಿ ಐವತ್ತು ಎಚ್ ಪಿ ವರೆಗೂ ಹಾಕೊಡ್ತೀವಿ.
ಒಂದ್ ಎಚ್ ಪಿ ಇಂದ
ಒಂದೂವರೆ ಸಾವಿರ ಇರ್ಲಿ, ಐವತ್ತಡಿ ಇರ್ಲಿ, ಅಲ್ಲಿಂದನೂ ನಾವು ನೀರ್ ತಕ್ಕೊಡ್ತೇವೆ. ಕೃಷಿ ಹೊಂಡ, ಬಾವಿ, ಹೊಳೆ ಮತ್ತೆ ಬೋರ್ವೆಲ್ ಯಾವ್ದಿದ್ನು ನೀರ್ ತಗೋಬಹುದು ಸರ್.
ಅಯ್ಯೋ, ಯಾವಾಗ ಹೋಗ್ತೈತೆ ಯಾವಾಗ ಬರ್ತೈತೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಇವಾಗ ಏನ್ ಸಮಸ್ಯೆ ಇಲ್ಲ. ನೀರು ಎಂಟ್ ಗಂಟೆಯಿಂದ ಆನ್ ಮಾಡಿದ್ರೆ ಸಾಯಂಕಾಲ ನಾಲ್ಕ್ ಗಂಟೆ ಐದ್ ಗಂಟೆವರೆಗೂ ಚೆನ್ನಾಗ್ ನೀರ್ ಬರುತ್ತೆ.
ಸರಿ, ಒಂದ್ ಎಂಟು ಹತ್ತು ಗಂಟೆ ಆರಾಮ್ ಬರುತ್ತಾ?
ಬಿಸಿಲು ಹೆಂಗಿರುತ್ತೆ ಹಂಗ್ ನೀರ್ ಬರ್ತಾ ಇರುತ್ತೆ ಸರ್. ಫೋರ್ತ್ ಆರಾಮ್ಸೆ ಬರುತ್ತೆ ಸರ್, ಆರಾಮ್ ಸರ್. ನೋಡಿ ಅಲ್ಲಿ ಪ್ಯಾನಲ್ ಹಾಕಿರೋದು ಹದಿನೈದು ಎಚ್ ಪಿ ಮೋಟ್ರು.
ಓಕೆ,
ನೋಡಿ ಅಷ್ಟು ನೀರು ಎರಡು ಇಂಚು ಫುಲ್ ಪ್ರೆಷರ್ ಬರ್ತಿದೆ ಸರ್. ಅದು ನೀರು ಅದು ಹಾ ಒಂಬೈನೂರು ಅಡಿ ಆ ಡೆಪ್ತ್ ಇಂದ ಎರಡು ಇಂಚ್ ಫುಲ್ ಪ್ರೆಷರ್ ಬರ್ತಿದೆ.
ಓ ಓ ಎರಡು ಇಂಚ್ ಫುಲ್ ಒಳಗಡೆ. ರೈತರಿಗೆ ಏನಂತ ಹೇಳ್ತೀರಾ ನೀವು ಒಬ್ರು ರೈತರಾಗಿ ಅಮ್ಮ?
ಆ ಎಲ್ಲ ಹಾಕಿಸ್ಕೊಳ್ರಿ, solar ನಿಂದ ಉಪಯೋಗ ಐತೆ ಅಂತ ಹೇಳ್.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮಗೆಲ್ಲ ಆಭರಣ ಅಂದ್ರೆ ಬಂಗಾರ ಅನ್ನೋದು ಒಂದು ಆಭರಣ ಆದ್ರೆ ರೈತರಿಗೆ ನೀರೇ ಒಂದು ಬಂಗಾರ ಇದ್ದಂಗೆ. ಸೊ ಸುಮಾರೆಲ್ಲ ರೈತರು ಏನಂತಂದ್ರೆ ಈಗ ಒಂದು solar pump ಸೆಟ್ ನೆಲ್ಲ ಅವ್ರ ತೋಟಕ್ಕೆ ಹಾಕ್ಸ್ಕೊಂತ ಇದ್ದಾರೆ. ಸುಮಾರು ಜನ ಕಾಸ್ಟ್ಲಿ ಬೆಳೆಗಳೆಲ್ಲ ಬೆಳೆದಿರ್ತಾರೆ, ರಕ್ತ ಚಂದನ, ಮಾಗನಿ, ಇನ್ನು ಇನ್ನಿತರ ತೋಟಗಳು ಇರುತ್ತೆ. ಯಾವುದೇ ಬೆಳೆ ಬೆಳಲಿ ಅವ್ರು ಅಡಿಕೆ ಆಗ್ಲಿ, ತೆಂಗು ಆಗ್ಲಿ, ಮಾಗನಿ ಆಗ್ಲಿ. ಸೊ ಅವರೇ ಏನಂತಂದ್ರೆ ಒಂದು ಹದಿನೈದು ಎಕರೆ ತೋಟಕ್ಕೆ ಏನಂತಂದ್ರೆ solar ಹಾಕ್ಸ್ಕೊಂಡಿದ್ದಾರೆ. ಸೊ ಮೊದಲೆಲ್ಲ ಕರೆಂಟಿನ ತುಂಬಾ ಇಶ್ಯೂ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಬೆಳಗ್ಗೆಯಿಂದಾನೆ ಅಂದ್ರೆ ಎಂಟು ಗಂಟೆಲಿಂದ ಎಂಟೂವರೆಯಿಂದ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಐದು ಅಥವಾ ಆರು ಗಂಟೆವರೆಗೂ ನಿರಂತರವಾಗಿ ನೀರು ಬರ್ತಾನೆ ಇರುತ್ತೆ. ಸೊ ಪ್ರತಿಯೊಬ್ಬ ರೈತರಿಗೆ ಈ ತರ solar panel ಹಾಕ್ಸ್ಕೊಂಡ್ರೆ ಅವ್ರ ತೋಟಕ್ಕೆ ಶಾಶ್ವತ ಪರಿಹಾರ ಅಂತ ಹೇಳ್ಕೊಂತೀರಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ಪ್ಯಾನಲ್ ವಾರಂಟಿ ಕೊಡ್ತಾರೆ. ರೈತರು ನೋಡಿ ಅವರೇ ಏನಂತಂದ್ರೆ ನೀರ್ ಹಾಕ್ಸ್ಕೊಂಡಿದ್ದಾರೆ. solar ನಿಂದ ಯಾವ ತರ ನೀರ್ ಹೋಗ್ತಾ ಇದೆ ಅವ್ರ ತೋಟದ ಬೆಳೆಗಳಿಗೆ ಪ್ರತಿಯೊಬ್ಬ ರೈತರು ಏನಂತಂದ್ರೆ solar panel ಹಾಕ್ಸ್ಕೋಬಹುದು. ಬನ್ನಿ, ನಮ್ ಜೊತೆ ಸರ್ ಇದ್ದಾರೆ, ಆಮೇಲೆ ಓನರ್ ಇದ್ದಾರೆ, ಅವರಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೇನೆ ನಿಮ್ಗೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಸರ್, ಹೇಳಿ.
ನಾನೀಗ ನಿಮ್ಮ ಹತ್ರ ಬಂದಿದ್ದೀನಿ.
ಹಾ
ಸೊ ರೈತ ಬಾಂಧವರಿಗೋಸ್ಕರ, ನಮಗಿರೋರೆಲ್ಲ ರೈತರೇ ಸರ್.
ಹಾ
ಈಗ ಸುಮಾರು ವರ್ಷದಿಂದ ಎಲ್ಲ ಪಂಪ್ ಸೆಟ್ ಎಲ್ಲ ರೈತರಿಗೆ ಹಾಕ್ಸ್ಕೊಡ್ತಾ ಇದೀರಿ solar ಅಂತ ಕೇಳ್ಪಟ್ಟೆ.
ಹಾ
ಸೊ ನಿಮ್ಮ ಹತ್ರ ಬಂದು ವಿಡಿಯೋ ಮಾಡಿದ್ರೆ ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದೇ ನನ್ನ ಉದ್ದೇಶ. ಸರ್, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ.
ಸರ್, ನನ್ನ ಹೆಸರು ಕೆಂಪೇಗೌಡ ಅಂತ. ನಮ್ದು ಆಫೀಸ್ ಇರೋದು ತುಮಕೂರಲ್ಲಿ. ನಾವಿವತ್ತು ತುಮಕೂರು ಡಿಸ್ಟಿಕ್ ಹತ್ರನೇ ನಿಮಗೆ ಹದಿನೈದು ಪ್ಲಸ್ ಹದಿನೈದು ಟೋಟಲ್ ಮೂವತ್ತು ಎಚ್ ಪಿ ಒಂದು ಸಿಸ್ಟಮ್ ಹಾಕೊಟ್ಟಿದೀವಿ.
ಓಕೆ
ಬೋರ್ವೆಲ್ ಡೆಪ್ತ್ ಬಂದ್ಬಿಟ್ಟು ಒಂದು ಏಯ್ಟ್ ಹಂಡ್ರೆಡ್ ಫೀಟ್ ಇದೆ, ಒಂದೊಂದು ನೈನ್ ಹಂಡ್ರೆಡ್ ಫೀಟ್ ಇದೆ.
Okay
Both are fifteen H P, ಹದಿನೈದು ಎಚ್ ಪಿನೂ ಹಾಕೊಟ್ಟಿದ್ದೀವಿ.
ಹ್ಮ್
ಹಾಕಿ ಒಂದು ವಾರ ಆಯಿತು, ಚೆನ್ನಾಗಿ ನೀರು ಬರ್ತಿದೆ. ಕಸ್ಟಮರ್ ಫುಲ್ ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ.
ಹ್ಮ್
ಇದು ತುಮಕೂರಿಂದ ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗುತ್ತೆ, ಮಧುಗಿರಿ ತಾಲೂಕು.
ಓಕೆ,
ಇಲ್ಲಿ ನೋಡ್ಬೋದು ಇದು ಸ್ಟ್ರಕ್ಚರ್ ಎಲ್ಲ
solar ಪ್ಯಾನೆಲ್ಸ್ ಎಲ್ಲ ಹಾಕಿದ್ದೀರಾ ಸರ್? ಈಗ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ನೀವು?
ಸರ್ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದಲೂ ಮಾಡ್ತಿದ್ದೀವಿ ಸರ್. ಸರ್ ಇದು ನಮ್ದು ಆಲ್ ಓವರ್ ಕರ್ನಾಟಕ, ಕರ್ನಾಟಕ ಸುತ್ತಮುತ್ತ ಎಂಟ್ನೂರ ಐವತ್ತು ಸಿಸ್ಟಮ್ ಹಾಕಿದೀವಿ ಸರ್ ಟೋಟಲ್.
ಹಾ, ಸೋಲಾರ್ದೆಲ್ಲ ಎಲ್ಲ ಅಳವಡಿಸಿದ್ರಿ
ಹಾ ಒನ್ ಎಚ್ ಪಿ ಇಂದ ಮೂವತ್ತು ಎಚ್ ಪಿ ವರ್ಗು ಎಂಟ್ನೂರ ಐವತ್ತು ಸಿಸ್ಟಮ್ ಆಗಿದೆ.
ಸರ್. ಅವ್ರದ್ದು ಯಾವುದೇ ಎಕ್ಸಿಸ್ಟಿಂಗ್ ಯಾವುದೇ ಇರ್ಲಿ ಮೋಟ್ರು
ಯಾವುದೇ ಅಂದ್ರೆ ಸರ್ ಐದು ಎಚ್ ಪಿ ಮೇಲೆ ಯಾವುದೇ ಇದ್ರೂ ಹಾಕೊಡ್ತೀನಿ. ಐದು ಎಚ್ ಪಿ ಒಳಗಡೆ ಇದ್ರೆ ಮಾತ್ರ ನಮ್ದು ಕೊಡ್ತೀವಿ ಮೋಟ್ರು.
ನಿಮ್ಗೆ ಕೊಡ್ತೀರಾ?
ಹಾ ಐದು ಎಚ್ ಪಿ ಮೇಲೆ ಯಾವುದೇ ಇದ್ರೂ ಇರೋ ಎಕ್ಸಿಸ್ಟಿಂಗ್ ಪಂಪ್ ಯಾವುದೇ ಇದ್ರೆ ಹಾಕೊಡ್ತೀವಿ. ವಿ ಫೋರ್ ವಿ ಸಿಕ್ಸ್ ಯಾವ್ದಿದ್ರು ಡೆಪ್ತ್ ಎಷ್ಟೇ ಇರಲಿ, ಸಾವಿರ, ಸಾವಿರದ ಇನ್ನೂರು, ಒಂದೂವರೆ ಸಾವಿರ ಅಡಿ ಇದ್ರೂ ಹಾಕೊಡ್ತೀವಿ ಹಾಕೊಡ್ತೀವಿ.
ಹಾಕೊಡ್ತೀರಿ. ಓಕೆ ಸರ್, ರೈತರಿಗೆ ಯಾವ ತರ ಅನುಕೂಲ ಸರ್? ಈಗ ರೈತರಿಗೆ ನೀರಿಂದ ಒಂದು ಅಭಾವ ಇರುತ್ತೆ.
ಹಾ
ಸೊ ಬೇಸಿಗೆಯಲ್ಲಂತೂ ತುಂಬಾ ಚಾಲೆಂಜ್ ಅಂತ ಅನ್ಕೊಂತೀನಿ ನಾನು.
ಹಾ
ಸೊ ಈಗ ಮಳೆಗಾಲ, ಚಳಿಗಾಲ, ಸೊ solar ಅನ್ನೋ ವಿಚಾರಕ್ಕೆ ಬಂದಾಗ ಬೇಸಿಗೆಯಲ್ಲಿ ವರ್ಕ್ ಆಗುತ್ತೆ, ಓಕೆ, ತೊಂದರೆ ಇಲ್ಲ ಸರ್.
ಹಾ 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 ಹಾ
ಈಗ ಬೇರೆ ಕಾಲಮಾನದಲ್ಲಿ ರೈತರಿಗೆ ಯಾವ ತರ ಅನುಕೂಲ ಈ solar ಅನ್ನೋದು?
ಸರ್, ಈಗ ಮಳೆನೇ ಬರುತ್ತೆ ಮಳೆಗಾಲದಲ್ಲಿ, ಅವಾಗೇನು ರೈತರಿಗೆ ಏನು ಯೂಸ್ ಆಗಲ್ಲ ಇದು solar.
ಹ್ಮ್ ಹ್ಮ್ ಹ್ಮ್
ಬಟ್ ಬೇಸಿಗೆಲಿ ಜಾಸ್ತಿ ನೀರು ಬೇಕು. ಬೇಸಿಗೆಲಿ ನೋಡಿ ಚೆನ್ನಾಗಿ ಬಿಸಿಲಿದೆ ನೀರು ಚೆನ್ನಾಗಿ ಬರುತ್ತೆ ಸರ್, ನೀರು ಬರ್ತಾ ಇರುತ್ತೆ.
ಬಿಸಿಲು ಹೆಂಗಿದೆ ಆ ತರ ಬರ್ತಾ ಇರುತ್ತೆ ಸರ್.
ಹೌದು
ಎಷ್ಟು ಗಂಟೆವರೆಗೂ ನೀರ್ ತಗೋಬೋದು ಸರ್ ರೈತರು ಬೆಳಗ್ಗೆಯಿಂದ?
ಸರ್, ಇವ್ರದ್ದು ಹೇಳ್ತಿರೋ ಪ್ರಕಾರ ಇವ್ರದ್ದು ಕರೆಕ್ಟಾಗಿ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಒಂದು ನೀರು ಪ್ರೆಷರ್ ಕಮ್ಮಿ ಇರುತ್ತೆ.
ಹ್ಮ್
ನೈನ್ ತರ್ಟಿಯಿಂದ ಅಪ್ ಟು ಫೋರ್ ತರ್ಟಿವರೆಗೂ ನೀರು ಚೆನ್ನಾಗಿ ಪ್ರೆಷರ್ ಬರುತ್ತೆ ಆರಾಮ್ಸೆ.
ಓಕೆ,
ಸ್ವಲ್ಪ ಬಿಸಿಲು ಕಮ್ಮಿ ಆದ್ರೆ ನೀರು ಕಮ್ಮಿ ಆಗ್ತಾ ಇರುತ್ತೆ.
ಸ್ವಲ್ಪ ಕಡಿಮೆ ಆಗುತ್ತೆ. ಹೆಂಗ ಬಿಸಿಲು ಜಾಸ್ತಿ ಆಗುತ್ತೆ ಹಂಗ ನೀರ್ ಜಾಸ್ತಿ ಬರ್ತಾ ಇರುತ್ತೆ.
ಜ ಹೌದು ಹೌದು.
ಆ ರೈತರು ತೋಟದ ಬೆಳೆಗಳು ಅಂದ್ರೆ ಕಾಸ್ಟ್ಲಿ ತೋಟದ ಬೆಳೆಗಳೆಲ್ಲ ಹಾಕೊಂಡಿರ್ತಾರೆ. ಈಗ ಸುಮಾರೆಲ್ಲ ಬೆಳೆಗಳು ಇದಾವ, ಅಡಿಕೆ, ತೆಂಗು ಅವೆಲ್ಲ.
ಹ್ಮ್ ಹ್ಮ್
ಸೊ ಆ ತರ ರೈತರಿಗೆ ಈ ಒಂದು solar ಹಾಕ್ಸ್ಕೊಂಡ್ರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅನ್ಕೊಂತೀನಿ ಸರ್. ಏನಂತ ಹೇಳ್ತಾರೆ ಇದ್ರ ಬಗ್ಗೆ? ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಫುಲ್ ವಾರಂಟಿ ಬರುತ್ತೆ.
ಓಕೆ
ಅದಕ್ಕೋಸ್ಕರ ಒನ್ ಟೈಮ್ ಇನ್ವೆಸ್ಟ್ ಮಾಡ್ಬೇಕು. ಬಟ್ ಇನ್ವೆಸ್ಟ್ಮೆಂಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ.
ಓಕೆ
ಅದೆಲ್ಲ ಪ್ಯಾನಲ್ಸ್ ಈಗೆಲ್ಲ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಕ್ವಾಲಿಟಿ ಮಾನೋಕ್ರಿಸ್ಟಲೈನ್ಸ್ ಅಂತ ಬಂದಿದ್ದಾವೆ.
ಓಕೆ ಹ್ಮ್
ಅದೆಲ್ಲ ನಿಮಗೆ ಲೋ ಸನ್ಲೈಟ್ ಎಲ್ಲ ಇನ್ ಕೇಸ್ ಲೋ ಸನ್ಲೈಟ್ ಇದ್ರೂ ರನ್ ಆಗುತ್ತೆ, ಆ ತರ ಇದೆ.
ಓಕೆ, ಸ್ವಲ್ಪ ಮೋಡ ಇದ್ರೂ ನಡೆಯುತ್ತಾ ನೀರ್ದು?
ಮೋಡ ಇದ್ರೂ ನಡೆಯುತ್ತೆ, ನೀರು ಚೆನ್ನಾಗಿ ಬರುತ್ತೆ ಆರಾಮ್ಸೆ.
ಓಕೆ,
ನೀವು ಬೆಳಗ್ಗೆ ಬಿಸ್ ಫುಲ್ಲು ಸನ್ಲೈಟ್ ಇದ್ದಾಗ ನೀವು ಏನ್ ನೀರು ಬರುತ್ತೋ ಫುಲ್ಲು ಪ್ರೆಷರ್ ಫುಲ್ಲು ಬರುತ್ತೆ ನಿಮಗೆ. ಆರಾಮ್ಸೆ ನೀವು ಮೇಂಟೈನ್ ಮಾಡ್ಬೋದು ತೋಟ ಎಲ್ಲ ಆರಾಮ್ಸೆ.
ಆರಾಮಾಗಿ. ಓಕೆ ಸರ್, ಈಗ ಏನು
ಅಡಿಕೆ, ತೆಂಗು, ಬಾಳೆ ಯಾವ್ದಿದ್ರು ಬೆಳೆ ಮೇಂಟೈನ್ ಮಾಡ್ಬೋದು.
ಯಾವುದೇ ಬೆಳೆ ಇರ್ಲಿ, ಈಗ ತೋಟದ ಬೆಳೆಗಳು
ಈಗ ಕೆಲವೊಬ್ಬರಿಗೆ ಮೇನ್ ಡೌಟ್ ಇರೋದೇನು ಅಂದ್ರೆ, ಸರ್ ಸಾವಿರದ ಇನ್ನೂರು ಅಡಿ ಇದೆ, ಒಂದೂವರೆ ಸಾವಿರ ಅಡಿ ಇದೆ, ಎತ್ತುತ್ತಾ ನೀರು ಅಂತ.
ಹ್ಮ್
ಈಗಲೇ ಎಕ್ಸಾಂಪಲ್ ನೈನ್ ಹಂಡ್ರೆಡ್ ಫೀಟ್ ಹಾಕಿದ್ದಾರೆ ಡೆಪ್ತ್, ಹದಿನೈದು ಎಚ್ ಪಿ ಒಂಬೈನೂರು ಫೀಟ್ ಹಾಕಿದ್ದಾರೆ, ಬರುತ್ತೆ ಸರ್.
ಒಂಬೈನೂರು ಫೀಟು. ಹಾ, ಆ ತರ ಗ್ಯಾರಂಟಿ ರೈತರಿಗೆ.
ಫುಲ್ ಫುಲ್ ಸನ್ಲೈಟ್ ಇದ್ದಾಗ ನೂರಕ್ಕೆ ನೂರು ಪರ್ಸೆಂಟ್ ಅದೇ ಪ್ರೆಷರ್ ಬರುತ್ತೆ.
ಓಕೆ ಸರ್, ಈಗ ರೈತರಿಗೆ ಇಷ್ಟೆಲ್ಲ ಹೇಳ್ಕೊಟ್ರಿ.
ಹಾ
ಈಗ ಸುಮಾರು ಜನ ರೈತರಿಗೆ ಇರುತ್ತೆ ಸರ್, ಈಗ ಕೆಲವೊಬ್ರ ಹತ್ರ ಬಾವಿ ಇರುತ್ತೆ, ಹಳ್ಳ ಇರುತ್ತೆ, ಈ ಕೆಲವೊಂದ್ ಬೇರೆ ಕಡೆ ಎಲ್ಲಿಂದ ಬೇಕಾದ್ರೆ ಎತ್ಬೋದಲ್ವಾ ನೀರು, ತೊಂದ್ರೆ ಇಲ್ಲ,
ಹಾ ಹಾ ಇನ್ನು ಕೃಷಿ ಹೊಂಡ ಇದ್ರೆ ಇನ್ನೂ ನೀರು ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ.
ಇನ್ನು ಚೆನ್ನಾಗಿ ಬರುತ್ತೆ.
ಹೌದು, ಒಂದು ಇನ್ನೂ ಒಂದು ಈಗ ನಾಲ್ಕು ಗಂಟೆಗೆ ಆಫ್ ಆಗೋದು ಐದು ಐದೂವರೆವರೆಗೂ ರನ್ ಆಗುತ್ತೆ ಕೃಷಿ ಹೊಂಡ ಇದ್ರೆ, ತೊಂದರೆ ಇಲ್ಲ.
ಓಕೆ, ಏನ್ ತೊಂದ್ರೆ ಇಲ್ಲ ಅವ್ರಿಗೆ. ರೈತರು ಸುಮಾರು ಜನ ಹೇಳ್ತಾ ಇರ್ತಾರೆ ಸರ್, ನಮ್ ಕರೆಂಟ್ ಸಮಸ್ಯೆನೇ ಜಾಸ್ತಿ, ನಾವೆಲ್ಲ ಕಷ್ಟಪಟ್ಟೆಲ್ಲ ಬೆಳೆಗಳೆಲ್ಲ ಬೆಳೆದಿರ್ತೀವಿ, ತೋಟದ ಬೆಳೆಗಳಾಗಿರ್ಬೋದು, ಇನ್ನಿತರ ಬೆಳೆಗಳು, ಸೊ ಕರೆಂಟ್ ಸಮಸ್ಯೆನೇ ಜಾಸ್ತಿ ಅಂತ ಹೇಳ್ತಿದ್ದಾರೆ.
ಹಾ ಹ್ಮ್
ಅದಕ್ಕೆ ಯಾವ ತರ ಶಾಶ್ವತ ಪರಿಹಾರ ಸರ್ ನಿಮ್ದು?
ಸರ್, ಈಗ ಕೆ ಇ ಬಿದು ನಿಮ್ಗೆ ಗೊತ್ತಿದೆ ಹೆಂಗೆ ಅಂತವ.
ಹೌದು
ಈಗ ಮಾರ್ನಿಂಗ್ ತ್ರೀ ಅವರ್ಸ್ ಕೊಡ್ತಾರೆ, ಇಲ್ಲ ನೈಟ್ ತ್ರೀ ಅವರ್ಸ್ ಕೊಡ್ತಾರೆ. ಅವರಿಗೆ ಅವಾಗ ಸಫಿಶಿಯೆಂಟ್ ಆಗಲ್ಲ ನೀರು. ಈಗ ಏನಾಗುತ್ತೆ ಅಂದ್ರೆ ದುಡ್ಡು ಕೊಟ್ಟರು ಕರೆಂಟ್ ಸಿಗಲ್ಲ, ಹಂಗಾಗ್ಬಿಡುತ್ತೆ. ಬಟ್ ಇದಂಗಲ್ಲ ಅಲ್ಲ, ಸೂರ್ಯ ಇದ್ರೆ ಸಾಕು ನಿಮ್ಗೆ ಕರೆಂಟ್ ಬಂದಂಗೆನೆ ಅರ್ಥ.
ಹೌದು, ಸೂರ್ಯ ಅಂತ ಇದ್ದೇ ಇರ್ತಾನೆ, ಎಲ್ಲಿಗೆ ಹೋಗಲ್ಲ.
ಇದ್ದೇ ಇದ್ದೇ ಇರುತ್ತೆ, ಎಲ್ಲೋದ್ರು ನೀವು ಸೂರ್ಯ ಇದ್ದೇ ಇರುತ್ತೆ ಬೆಳಗ್ಗೆ ಹೊತ್ತು, ನೀವು ಕರೆಂಟ್ ಬಂದಂಗೆನೆ ಅರ್ಥ.
ಹೌದು ಹೌದು,
ಬಟ್ ಏನು ಅಂತಂದ್ರೆ ಪ್ರೈಸ್ ಲಿಸ್ಟ್ ನಾನು ಹೇಳಿರ್ತೀನಿ ಎಲ್ಲಾನ, ನೀವು ಕರೆಕ್ಟ್ ಪ್ರೈಸ್ ಲಿಸ್ಟ್ ನೋಡ್ಕೊಳ್ಳಿ. But one time investment first starting investment ಜಾಸ್ತಿ ಆಗೇ ಆಗುತ್ತೆ. ಬಟ್ ಒಂದ್ಸಲ ಹಾಕ್ಸ್ಕೊಂಡ್ರೆ ಇಪ್ಪತ್ತೈದು ವರ್ಷ ವಾರಂಟಿ ಇರುತ್ತೆ. ನೀವು ಏನ್ ಪ್ರಾಬ್ಲಮೇ ಇರಲ್ಲ.
ಓಕೆ.
ನೀವು ಒಂದು ಪ್ಯಾನಲ್ ಒಂದು ಕ್ಲೀನ್ ಮಾಡ್ಕೊಂಡು ಬಿಟ್ರೆ ನೀವು ಇನ್ನೇನು ಟಚ್ಚೇ ಮಾಡಂಗಿಲ್ಲ.
ಹಾ,
ಬೋರ್ ಮೇಂಟೆನೆನ್ಸ್ ಏನಿಲ್ಲ ಸರ್, ಮಾಮೂಲಿ ಕಾರ್ ಗ್ಲಾಸ್ ಅಂತ ಯಾವ ತರ ಕ್ಲೀನ್ ಮಾಡ್ಕೊಂತೀರ ಆ ತರ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು.
ಪ್ಯಾನಲ್ಗೇನು ಮೇಂಟೈನ್ ಏನು ಇರಲ್ಲ, ಬರೀ ಕ್ಲೀನ್ ಮಾಡ್ಕೊಂಡ್ರೆ ಮುಗ್ದೋಯ್ತು.
ಹಾ
ಓಕೆ ಸರ್, ಈಗ ಸರ್ವಿಸ್ ಸಪೋರ್ಟ್ ಯಾವ ತರ ಇರುತ್ತೆ ಸರ್? ಸಣ್ಣ ಪುಟ್ಟ ಏನೇ ಗೊತ್ತಾಗ್ಲಿಲ್ಲ, ಏನೋ ಅಡಚಣೆ ಆದ್ರೆ ಅವ್ರಿಗೆ?
ಸರ್, ಈಗ ಸರ್ವಿಸ್ ಸಪೋರ್ಟ್ ಅಂದ್ರೆ ಐದು ವರ್ಷ ಫುಲ್ ವಾರಂಟಿನೇ ಇರುತ್ತೆ ನಿಮ್ಗೆ.
ಹಾ,
ಐದು ವರ್ಷದಲ್ಲಿ ಏನೇ ಆದ್ರೂ ನಾವೇ ಬಂದು ಮಾಡ್ಕೊಡ್ತೀವಿ.
ಹ್ಮ್
ನೀವು ಬರೀ solar ಓಡಿಸ್ಕೊಂಡ್ರೆ ನಿಮ್ಗೆ ಐದು ವರ್ಷ ಫುಲ್ ರಿಪ್ಲೇಸ್ಮೆಂಟ್.
ಹ್ಮ್ ಹ್ಮ್
ಬಟ್ ನೀವು ಸೊ ಹೈಬ್ರಿಡ್ ಇರುತ್ತೆ ನಮ್ದು ಸ್ಟಾರ್ಟರ್.
ಹ್ಮ್
ಹೈ ಬಂದ್ರೆ current plus solar, K B current plus solar ಎರಡು ಇರುತ್ತೆ.
ಹ್ಮ್
ಎರಡರಲ್ಲೂ ಓಡಿಸ್ಕೊಂಡ್ರೆ ಒಂದು ವರ್ಷ ಮಾತ್ರ ವಾರಂಟಿ ಇರುತ್ತೆ.
ಓಕೆ
ಒಂದು ವರ್ಷದಲ್ಲಿ ಬರ್ನಿಂಗ್ ಆಗಲ್ಲ ಅಂತಂದ್ರೆ ನಾವು ಫುಲ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ ನಾವು.
ಓಕೆ ಪೆನಲ್ಗೆ twenty five years.
Twenty five years ಹೌದು.
ಓಕೆ,
ಹಾ, ಈಗ ಅಮೌಂಟ್ ಕೊಟ್ರು ದುಡ್ಡು ಕೊಟ್ರು ಕರೆಂಟ್ ಸಿಗ್ತಿಲ್ಲ, ಹೌದಾ?
ಹೌದು
ಇದು ಸೂರ್ಯ ಇದ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ ನೀರು.
ಸರ್. ಈಗ ಇನ್ನೊಂದ್ ಏನಂತಂದ್ರೆ ವಿಚಾರ, ಸೊ ರೈತರು ಚಿಕ್ಕ ರೈತರು ಇರ್ತಾರೆ, ದೊಡ್ಡ ರೈತರು ಇರ್ತಾರೆ, ಯಾರು ಬೇಕಾದ್ರೆ ಹಾಕ್ಸ್ಬೋದಲ್ವಾ?
ಹ್ಮ್
ಏನ್ ಸಮಸ್ಯೆ ಇಲ್ಲ, ಯಾವುದೇ ಬೆಳೆ ಬೆಳೆಲಿ ಅವರು.
ನೂರಕ್ಕೆ ನೂರು ಪರ್ಸೆಂಟ್ ಸರ್ ಸರ್ ಒಂದ್ ಎಕರೆ ಹಾಕಿಸ್ಕೋಬಹುದು, ತೊಂದರೆ ಇಲ್ಲ.
ಹ್ಮ್
ಸಾವಿರ ಎಕರೆ ಹಾಕಿಸ್ಕೋಬಹುದು.
ಓಕೆ, ಈಗಾಗಲೇ ಹಾಕ್ಸ್ಕೊಂಡಿದಾರಲ್ಲ ಸರ್ ಸುಮಾರು ಜನ.
ನಿಮ್ನ ನೀವ್ ಏನೇ ಇದ್ರು ನೀರಿದ್ರೆ ಸಾಕು, ನಾನು ನೀರ್ ತಕ್ಕೊಡ್ತೀನಿ ಸೋಲಾರಿಂದ.
ಅಷ್ಟ್ ನಿಮ್ ಕೆಲಸ, ಅವ್ರು ಎಲ್ಲೇ ಇರ್ಲಿ, ಯಾವ ತೆಗ್ಗು ದಿಣ್ಣೆ ಏನೇ ಇರ್ಲಿ ಅದನ್ನ.
ಹೌದು ಹೌದು ಸರ್, ಫುಲ್ ಬಿಸಿಲು ಬೀಳ್ಬೇಕು, ಆಮೇಲೆ ಫುಲ್ ಬಿಸಿಲು ಬೀಳ್ಬೇಕು, ನೆರಳಿರಂಗಿಲ್ಲ.
ಹೌದಾ? ಹೌದು.
ಹಾ,
ಓಕೆ, solar ಅಲ್ಲಿಂದ.
ಇವಾಗ ಹಾ ಸೋಲಾರಿಂದ.
ಓಕೆ, ಮೊದಲು ಯಾವ ತರ ತೊಂದ್ರೆ ಇತ್ತು? ಎಷ್ಟು ಎಕರೆ ತೋಟ ಇದೆ, ಏನೇನ್ ಹಾಕಿದೀರಾ?
ಆ ಅಡಿಕೆ ಗಿಡ ಹಾಕಿದೀವಿ, ತೆಂಗಿನ ಗಿಡ ಹಾಕಿದೀವಿ. ಇವಾಗ ಚೆನ್ನಾಗ್ ನೀರು ಆಯ್ತಾವೆ. ಅವಾಗ ಒಂದ್ ಬುಡಕ್ ಹೋದ್ರೆ ಒಂದ್ ಬುಡಕ್ ಹೋಗ್ತಿರ್ಲಿಲ್ಲ ಕರೆಂಟ್.
ಓಕೆ,
ಒಂದ್ ಗಂಟೆ ಕೊಡಿಯಾರು, ಒಂದ್ ಗಂಟೆ ತೆಗಿಯಾರು.
ಕರೆಂಟ್ ಇಂದು ತುಂಬಾ ಸಮಸ್ಯೆ ಇತ್ತಲ್ಲ, ಈಗೇನ್ ತೊಂದ್ರೆ ಇಲ್ಲ ಏನು?
ಹಾ, ತುಂಬಾ ಸಮಸ್ಯೆ. ಇವಾಗ ಏನ್ ತೊಂದ್ರೆ ಇಲ್ಲ solar ಇರೋದ್ರಿಂದ.
ಓಕೆ, ಎಲ್ಲದಕ್ಕೂ ನೀರ್ ಸಫಿಸಿಯೆಂಟ್ ಆಗಿ ಬಿಡ್ತಾ ಇದೀರಾ?
ಹಾ, ಬಿಡ್ತಾ ಇದ್ವಿ.
ಯಾವ ತರ ಎಲ್ಲ ನೀರ್ ಬಿಡ್ತಾ ಇದ್ರಿ?
ಅಯ್ಯೋ ಸಾರ್, ನಮ್ಮ ಯಜಮಾನ್ರು ರಾತ್ರಿ ಇಡೀ ಎದ್ದಿರೋರು. ನೀರು ನೀರ್ ನೋಡಕ್ಕೆ ಒಂದ್ ಗಂಟೆ ಕೊಟ್ರೆ ಕೊಡ್ತೇ ಇರ್ಲಿಲ್ಲ ಕರೆಂಟು.
ಕೆಲವೊಮ್ಮೆ ಕರೆಂಟ್ ನೈಟ್ ಕೊಡ್ತಾ ಇದ್ದ, ಡೇ ನಲ್ಲಿ ಕೊಡ್ತಾ ಇದ್ದ?
ಏ ಅವಾಗ ಒಂದ್ ಗಂಟೆ, ಇವಾಗ ಒಂದ್ ಗಂಟೆ, ಹಗ್ಲೊಂದ್ ಗಂಟೆ, ಇಳ್ಳೊಂದ್ ಗಂಟೆ.
ಓಕೆ
ಆ ಒಂದ್ ಗಂಟೆ ಕಾಯ್ಕೊಂಡ್ ನಿದ್ದೆ ಇಲ್ದ ಕಾತ್ಕೊಂಡಿರೋರು.
ಓಕೆ, ಈಗ ಹೆಂಗ್ ಅನ್ಸಿದೆ? ನೀರೆಲ್ಲ ಚೆನ್ನಾಗಿ ಬರ್ತಾ ಇದೆ ಸೋಲಾರ್ದು?
ಹ್ಮ್, ಈಗ ಚೆನ್ನಾಗ್ ಬರ್ತಾ ಇದೆ.
ಓಕೆ, ಖುಷಿ ಅನಿಸ್ತಾ ಇದೆಯಾ?
ಹ್ಮ್, ಖುಷಿ.
ನೀವೇ ನೀವೇ ನೋಡಿ
ಓಕೆ, ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದೀರಾ?
ಚೆನ್ನಾಗ್ ಕೊಟ್ಟಿದ್ದಾರೆ, ಏನ್ ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ ಪೆನಲ್ ಇಂದ? ನೀರ್ ಯಾವ ತರ ಪ್ರೆಷರ್ ಬರ್ತಾ ಇದೆ ಸರ್?
ನೋಡಿ ಸರ್, ಒಂಬೈನೂರ ಆಳ ಬಿಟ್ಟಿದ್ದೀವಿ.
ಹಾ,
ಎರಡು ಇಂಚು ಫುಲ್ ಪ್ರೆಷರ್ ಬರ್ತೈತೆ. ನಾವು ಹಾಕಿರೋ ಮೂರು ಇಂಚು ಪೈಪ್ ಇಲ್ಲಿ ಈ ತರ ಬರ್ತೈತಿ.
ಓಕೆ
ನೀವು ನೋಡಿ, ಎಲ್ಲರೂ ಇದೇ ತರ ಮಾಡಿಸ್ಕೊಳ್ಳಿ.
ಓಕೆ ಓಕೆ,
ಗಿಡ ಗಿಡ ಎಲ್ಲ ಚೆನ್ನಾಗಿರ್ತವೆ,
ಕರೆಂಟಿನ ಸಮಸ್ಯೆನೇ ಇರಲ್ಲ.
ಕರೆಂಟ್ ಸಮಸ್ಯೆನೇ ಇರಲ್ಲ.
ಓಕೆ, ಎಷ್ಟಿದೆ ಸರ್ ಬೋರ್? ಎರಡಿದೆ ಅವರು? ಹಾ,
ಎರಡಿದಾವೆ, ಎರಡು ಬೋರ್ಗೂ solar ಹಾಕ್ಕೊಟ್ಟಿದ್ದೀವಿ. ಹದಿನೈದು ಎರಡು ಸೆಟ್ ಹಾಕ್ಕೊಟ್ಟಿದ್ದೀವಿ, ಹದಿನೈದು ಎಚ್ ಪಿ ಹದಿನೈದು ಎಚ್ ಪಿ.
ಓಕೆ,
ಅಲ್ಲಿಂದ ಮುನ್ನೂರು ಮೀಟರ್ ಇದೆ ಇದು.
ಮುನ್ನೂರು ಮೀಟರ್ ಇದೆ.
ಅದು ಹೆಚ್ಚು ಕಡಿಮೆ ಒಂದು ಐನೂರು ಮೀಟರ್ ಹಾಕ್ಬೋದು.
ಈಗ ಎರಡು ಇಂಚ್ ನೀರಿದೆ ಅಲ್ವಾ?
ಹಾ,
ಟೋಟಲ್ ಎರಡು ಬೋರ್ ಇದೆ. ಇನ್ನೊಂದು ಬೋರ್ ಯಾವ ಕಡೆ, ಆ ಕಡೆ ಇದೆಯಾ?
ಇನ್ನೊಂದು ಬೋರ್ ಇನ್ನೂ ದೂರ ಇದೆ ಸರ್, ಇಲ್ಲಿಂದ ಇನ್ನೂರು ಮೀಟರ್ ಆಗುತ್ತೆ. ಟೋಟಲ್ ಫೈವ್ ಹಂಡ್ರೆಡ್ ಮೀಟರ್ ಇದೆ ಅದು ದೂರ, ಫೈವ್ ಹಂಡ್ರೆಡ್ ಮೀಟರ್ ಇದೆ,
ಫೈವ್ ಹಂಡ್ರೆಡ್ ಮೀಟರ್ ಇದೆ. ಓಕೆ, ಅಂದ್ರೆ ಈ ಕಡೆ ಎರಡು ಇಂಚು ಮತ್ತೆ ಆ ಕಡೆ ಎರಡು ಇಂಚು, ಟೋಟಲ್ ನಾಲ್ಕು ಇಂಚು ನಡೀತಾ ಇದೆ.
ನಾಲ್ಕು ಇಂಚು ಇದೆ. ಇಲ್ಲೇ ಇಲ್ಲೇ ಹತ್ರದಲ್ಲಿ ಹಾಕ್ಬೋದಾಗಿತ್ತು, ಬಟ್ ಇಲ್ಲೆಲ್ಲ ನೆರಳು ಬೀಳ್ತಿದೆ ಅಡಿಕೆ ತೋಟದ್ದು, ಅದಕ್ಕೋಸ್ಕರ ಅಲ್ಲಿ ಡಿಸ್ಟೆನ್ಸ್ ಎಲ್ಲ ಹಾಕಿದೆ.
ಓಕೆ ಓಕೆ ಓಕೆ,
ಅಲ್ಲಿ ಪರ್ಮನೆಂಟ್ ಸೊಲ್ಯೂಷನ್, ನಿಮ್ಗೊಂದು ಇಪ್ಪತ್ತು ವರ್ಷದವರೆಗೂ ಯಾವ ನೆರಳು ಬೀಳಲ್ಲ ಅಲ್ಲಿ, ಅಡಿಕೆ ಗಿಡ ಏನೂ ಆಗಲ್ಲ.
ಪರ್ಮನೆಂಟ್ ಏನೂ ಆಗಲ್ಲ. ಓಕೆ
ಇಲ್ಲಾದ್ರೆ ಒಂದು ಇನ್ನೊಂದು ಮೂರು ವರ್ಷಕ್ಕೆಲ್ಲ ಇದು ಬೆಳೆ ಬರ್ತವೆ, ನೆರಳು ಬೀಳುತ್ತೆ ಅಂತ ಹೇಳ್ಬಿಟ್ಟು ಡಿಸ್ಟೆನ್ಸ್ ಅಲ್ಲೇ ಹಾಕಿದ್ದೀವಿ.
ಓಕೆ, ರೈತರು ಫುಲ್ ಖುಷಿಯಾಗಿದ್ದಾರೆ.
ಚೆನ್ನಾಗಿ ಬರ್ತಿದೆ ಪ್ರೆಷರ್, ಫುಲ್ ಫುಲ್ ಖುಷಿ ಹಾಕವ್ರೆ.